ನಮಸ್ಕಾರ, ನ್ಯೂಸ್ 24 ಕನ್ನಡ ಚಾನೆಲ್ಗೆ ಸ್ವಾಗತ. ಶ್ರೀ ದಿವಂಗತ ಬನ್ಸಿಲಾಲ್ ಖಡ್ಕೆ ಶಿಕ್ಷಣ ಸಂಸ್ಥೆಯ ಅಡಿಯಲ್ಲಿ ನಡೆಯುತ್ತಿರುವ ಜ್ಯೋತಿ ಕಂಪ್ಯೂಟರ್ ತರಬೇತಿ ಕೇಂದ್ರದಲ್ಲಿ ಹೊಸ ವರ್ಷಾಚರಣೆಯ ಜೊತೆಗೆ ಕಂಪ್ಯೂಟರ್ ಸ್ಪೋಕನ್ಇಂಗ್ಲಿಷ್ ಕ್ಲಾಸ್ ಉದ್ಘಾಟನೆ ಮಾಡಲಾಯಿತು. ಕಮಲಾಪುರ ತಾಲೂಕಿನ ತಹಶೀಲ್ದಾರರಾದ ಶ್ರೀ ಮೊಹಮ್ಮದ್ ಮೊಹಸಿನ್ ಅಹಮದ್ ಅವರು ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿ ಮಾತನಾಡಿದರು. ವಿದ್ಯಾರ್ಥಿಗಳನ್ನು ಇವತ್ತಿನ ದಿವಸದಲ್ಲಿ ಕಂಪ್ಯೂಟರ್ ತರಬೇತಿ ಹಾಗೂ ಸ್ಪೋಕನ್ಇಂಗ್ಲಿಷ್ ಕ್ಲಾಸ್ ಬಹಳ ಅವಶ್ಯಕತೆ ಇದೆ. ನಮ್ಮ ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳು ಇದರ ಉಪಯೋಗವನ್ನು ಪಡೆಯಬೇಕೆಂದು ವಿದ್ಯಾರ್ಥಿಗಳನ್ನು ಉದ್ದೇಶಿಸಿ ಹೇಳಿದರು. ಹಾಗೂ ವೇದಿಕೆ ಮೇಲೆ ಶ್ರೀ ಪುಂಡಲೀಕ್ರಾವ್ ಚಿರಡೆ ನಿವೃತ್ತ ಶಿಕ್ಷಕರು ಹಾಗೂ ಗುರುರಾಜ್ ಮಾಟೂರ್ ಯುವ ಕಾಂಗ್ರೆಸ್ ಮುಖಂಡರು, ಉದ್ದಿಮೆದಾರರು ಮತ್ತು ಪರಮೇಶ್ವರ್ ಓಕಳಿ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷರು ಕಮಲಾಪುರ್ ಹಾಗೂ ಗುರುಬಸಯ್ಯ ಮಠಪತಿ ಇಂಗ್ಲಿಷ್ ಶಿಕ್ಷಕರು ಹಾಗೂ ಡಾಕ್ಟರ್ ನಾಗಮೂರ್ತಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ಪ್ರಾರ್ಥನೆ ಗೀತೆಯನ್ನು ಕುಮಾರಿ ಲಕ್ಷ್ಮಿ ಅವರು ನಡೆಸಿಕೊಟ್ಟರು. ಸ್ವಾಗತ ಶ್ರೀ ರಾಮಕೃಷ್ಣ ಖಡ್ಕೆ ಸಂಸ್ಥೆಯ ಅಧ್ಯಕ್ಷರು ನಡೆಸಿಕೊಟ್ಟರು. ಕಾರ್ಯಕ್ರಮದ ನಿರೂಪಣೆಯನ್ನು ರವಿ ಬಿಕೆ ಅವರು ನಡೆಸಿಕೊಟ್ಟರು. ಹಾಗೂ ಕಾರ್ಯಕ್ರಮದ ವಂದನಾರ್ಪಣೆಯನ್ನು ಶ್ರೀ ಡಾಕ್ಟರ್ ಜ್ಯೋತಿರ್ಮಯ ಖಡ್ಕೆ ಅವರು ನಡೆಸಿಕೊಟ್ಟರು.
ಶಿಕ್ಷಣ ಸಂಸ್ಥೆ ಹಾಗೂ ಜೊತೆಗೆ ಇಂಗ್ಲಿಷ್ ಸ್ಪೋಕನ್ ಎಲ್ಲ ಅತಿಥಿಗಳು ಈ ಸಂದರ್ಭದಲ್ಲಿ ಎಲ್ಲ ಗಣ್ಯಾತಿ ವ್ಯಕ್ತಿಗಳು ಕೇಕನ್ನ ಕತ್ತರಿಸುವ ಮುಖಾಂತರ ಇವತ್ತಿನ ಹೊಸ ದಿನಾಚರಣೆಯನ್ನ, ಹೊಸ ವರ್ಷವನ್ನ ಆಚರಿಸಬೇಕು ಅಂತ ಹೇಳಿ ನಾನು ಕೇಳ್ಕೊತಾ ಇದ್ದೇನೆ. Happy New Year. ಎಲ್ಲ ಮಹನೀಯರು ಅವರ ಅಮೃತಹಸ್ತದಿಂದ ಕೇಕ್ ಅನ್ನ ಕತ್ತರಿಸುವ ಮುಖಾಂತರ ಹೊಸ ವರ್ಷವನ್ನ ಆಚರಿಸಿದಾಗ ಮತ್ತು ಜೊತೆಗೆ ಸಿಹಿಯನ್ನ ಕೊಡೋದ್ರ ಮುಖಾಂತರ, ಸಿಹಿಯನ್ನ ತಿನ್ನಿಸೋದ್ರ ಮುಖಾಂತರ ನಿಮ್ಮ ಬಾಳು ಹಸನಾಗ್ಲಿ, ಜೊತೆಗೆ ನಿಮ್ಮ ಬದುಕು ಶಿಕ್ಷಣ ಕ್ಷೇತ್ರದಲ್ಲಿ ಹಸನಾಗ್ಲಿ ಎನ್ನುವಂತ ಶುಭಾಶಯದೊಂದಿಗೆ ಇವತ್ತಿನ ದಿನ ಉದ್ಘಾಟನೆ ಜೊತೆಗೆ ಕೇಕ್ ಅನ್ನ
Thank you.
Shri Pundalik Rao ಚಿರಡೆ ಸರ್ ಅವರು 80 ವರ್ಷದವರಾಗಿದ್ರು ಕೂಡ ಇವತ್ತಿನ ದಿನ 90 ವರ್ಷಗಳಾದ್ರೂ ಕೂಡ ಇವತ್ತಿನ ದಿನ ನಮ್ಮ ಮಧ್ಯದಲ್ಲಿ ಅವರು ನಮಗೆ ಆದರ್ಶರಾಗಿದ್ದಾರೆ. ದೀಪವನ್ನ ಬೆಳಗಿಸಿ.
Comfortable with English, will speak in Kannada and English as well. Actually ನನಗೆ ಬಹಳ ಖುಷಿ ಆಯಿತು. ರಾಮಕೃಷ್ಣ ಅವರು ಒಂದೂವರೆ ವರ್ಷ, 2 ವರ್ಷದಿಂದ ನನಗೆ ಕರೀಲಿಕ್ಕೆ ಟ್ರೈ ಮಾಡ್ಲತ್ತಾರ. ನಾನು ಸಾರಿ ಹೇಳ್ತೀನಿ, ಅವ್ರು ಲಾಸ್ಟ್ ಅವ್ರು ಕರೆದಿದ್ದು 3-4 ಕಾರ್ಯಕ್ರಮಕ್ಕೆ ನಾನು ಬಂದಿಲ್ಲ. ಅಮ್ಮ ರೆಕಾರ್ಡ್ ಮಾಡಬೇಡಿ. ಕಮಲಾಪುರ್ ಉದ್ಯಮಿಗಳು ಆದ ನಮ್ಮ ಗುರು ಮಾಟೂರ್ ಅವರೇ, ಪರಮೇಶ್ವರ್ ಓಕಳಿ ಸರ್ ಅವರೇ, ಸರ್ಕಾರಿ ನೌಕರರ ಸಂಘ ಟೀಚರ್ಸ್ ಅಧ್ಯಕ್ಷರು, ಸರ್ಕಾರಿ ಪ್ರಾಥಮಿಕ ಶಾಲಾ ಶಿಕ್ಷಕರ ಅಧ್ಯಕ್ಷರು, ಮತ್ತು ನಮ್ಮ ರಾಮಕೃಷ್ಣ ಸರ್ ಅವರು ಈ ಇನ್ಸ್ಟಿಟ್ಯೂಟ್ ಅಧ್ಯಕ್ಷರು, ನಮ್ಮ ಗುರು ಬಸಪ್ಪ ಮಠಪತಿ ಅವರು faculty for English, spoken English classes, ನಮ್ಮ ನಾಗಮೂರ್ತಿ ಸರ್ ಅವರು ಈ ಸಂಸ್ಥೆದ ಅಧ್ಯಕ್ಷರು, ಅವರು ಡೈರೆಕ್ಟರು, ಹಾಗೂ ನಮ್ಮ ಕಡ್ಕೆ ಸರ್ ಮಗಳು, she is also director,
ಇಲ್ಲ sir.
she is also managing ಮತ್ತು staff of this institution and students. ಒಂದು ಡೌಟು, ಇವ್ರು ಯಾರು ಮಕ್ಕಳಿದಾರಲ್ಲ, ಇದಕ್ಕಿಂತ ಮುಂಚೆ ಇವ್ರು ಕಂಪ್ಯೂಟರಲ್ಲಿ ಕಲ್ತಿದ್ದಾರೆ?
ಇಲ್ಲ ಸರ್, ಇವರು ಕಂಪ್ಯೂಟರ್ ಕಲೆ ಕೂಡ ನಾನು ಸ್ವಾಗತವನ್ನ ಕೋರುತ್ತೇನೆ. ಹಾಗೂ ನಾನು ಒಂದೆರಡು ಪ್ರಾಸ್ತಾವಿಕವಾಗಿ ನಮ್ಮ ಸಂಸ್ಥೆಯನ್ನ ನಡೆದು ಬಂದ ರೀತಿಯಲ್ಲಿ ಒಂದೆರಡು ಅನಿಸಿಕೆಯನ್ನ ವ್ಯಕ್ತಪಡಿಸುತ್ತೇನೆ. ಸರ್, 2017 ಜನವರಿಯಲ್ಲಿ ಕರ್ನಾಟಕ ಶಾಲಾ ಶಿಕ್ಷಣ ಇಲಾಖೆಯಿಂದ ಪ್ರಥಮ ಮಾನ್ಯತೆಯನ್ನ ಪಡ್ಕೊಂಡು, ಅದೇ ವರ್ಷ 17ರಲ್ಲಿ ಕರ್ನಾಟಕ ಪ್ರೌಢ ಶಿಕ್ಷಣ ಪರೀಕ್ಷಾ ಮಂಡಳಿ ಬೆಂಗಳೂರಿನಿಂದ QQC 013 ಅನ್ನುವಂತಹ ಕೋಡನ್ನು ಪಡೆದುಕೊಂಡು, 17ನೇ ಇಸ್ವಿಯಲ್ಲಿ ಕೇವಲ 10-12 ವಿದ್ಯಾರ್ಥಿಗಳಿಂದ ಪ್ರಾರಂಭವಾದ ಈ ಸಂಸ್ಥೆ ಬಹಳ ಹೇಳಕ್ಕೆ ಹೆಮ್ಮೆ ಅನಿಸುತ್ತೆ. ಸುಮಾರು 100-120 ವಿದ್ಯಾರ್ಥಿಗಳು ಪ್ರತಿ ಬ್ಯಾಚಿಗೆ ನಮ್ಮಲ್ಲಿ ಪ್ರವೇಶವನ್ನ ಪಡೆದಿರುತ್ತಾರೆ. ಪ್ರವೇಶವನ್ನ ಪಡೆದಿದ್ದಷ್ಟೇ ಅಲ್ಲ, 100ಕ್ಕೆ 100ರಷ್ಟು ಫಲಿತಾಂಶವನ್ನ ಅದು ಪಡೆದಿದ್ದೇ ಯಾವುದಾದ್ರೂ ಸಂಸ್ಥೆ ಇದ್ರೆ ಅದು ಜ್ಯೋತಿ ಕಂಪ್ಯೂಟರ್ ಟ್ರೈನಿಂಗ್ ಸೆಂಟರ್ ಅಂತ ಹೇಳಿ ನಾನು ಬಹಳ ಹೆಮ್ಮೆಯಿಂದ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಡೀ ಜಿಲ್ಲೆಯಲ್ಲಿಯೇ 100ಕ್ಕೆ 100ರಷ್ಟು ಫಲಿತಾಂಶ ಹಾಗೂ ಡಿಸ್ಟಿಂಕ್ಷನ್ ನಲ್ಲಿ ಅತಿ ಹೆಚ್ಚು ಪರಮೇಶ್ವರ್ ಹೋಗ್ಲಿ ಸರ್ ಅವರು, ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘ ಬೆಂಗಳೂರು ಕಮಲಾಪುರ ತಾಲೂಕಿನ ಅಧ್ಯಕ್ಷರು, ಅವರು ಕೂಡ ನಮ್ಮ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ. ಅವರಿಗೂ ಕೂಡ ನಾನು ನಿಮ್ಮೆಲ್ಲರ ಪರವಾಗಿ, ನಮ್ಮ ಸಂಸ್ಥೆಯ ಪರವಾಗಿ ತುಂಬ ಹೃದಯದ ಸ್ವಾಗತವನ್ನ ಕೋರುತ್ತೇನೆ. ಹಾಗೂ ಇನ್ನೋರ್ವ ಮುಖ್ಯ ಅತಿಥಿಗಳು ನಮ್ಮ.